ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರೆಗೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಾಗಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಧನುಸು ರಾಶಿಯವ್ರಿಗೆ ಹೇಗಿದೆ ಅಂತ ನೋಡಬೇಕಾಗುತ್ತೆ. ಇನ್ನು ಧನುಸು ರಾಶಿಯವರಿಗೆ ದೇವಗುರು ಹಾಗೂ ಶನಿ ಆರನೆಯ ಮನೆಯಲ್ಲಿ ಉಳಿದಿರೋದ್ರಿಂದಾಗಿ ಈ ತಿಂಗಳು ಅನುಕೂಲಕರವಾದಂತಹ ಫಲಿತಾಂಶಗಳನ್ನು ನೀಡುವಂಥದ್ದಾಗಿರ್ತದೆ. ಬಹಳಷ್ಟು ಚೆನ್ನಾಗಿದೆ ಮತ್ತು ಉತ್ತಮ. ಮತ್ತು ನಿಮಗೆ ಇದು ನಿಮ್ಮ ಆರೋಗ್ಯದಲ್ಲಿ ವಿವಿಧ ಏರಿಳಿತಗಳನ್ನು ಉಂಟು ಮಾಡುವಂಥದ್ದಾಗ್ತದೆ. ಮೇ ತಿಂಗಳಿನಲ್ಲಿ ಸ್ವಲ್ಪ ಇದರಿಂದಾಗಿ ನಿಮಗೆ ಆರೋಗ್ಯದಲ್ಲಿ ವಿವಿಧ ಏರಿಳಿತಗಳು ಉಂಟಾಗುವಂಥದ್ದು. ವೃತ್ತಿಯ ದೃಷ್ಟಿಕೋನದಿಂದ ಈ ತಿಂಗಳು ಏರಿಳಿತಗಳಿಂದ ಕೂಡಿರ್ತದೆ. 10ನೆಯ ಮನೆಯ ಅಧಿಪತಿ ಬುಧ 4ನೆಯ ಮನೆಯಲ್ಲಿ ಕುಳಿತಿದ್ದು ದುರ್ಬಲ ರಾಶಿಯಾದಂತಹ ಮೀನರಾಶಿಯಲ್ಲಿ ಕುಳಿತಿರ್ತಾನೆ. ಆ ಮಾತಿನ ದುರ್ಘಟನೆಯು ಕೆಲಸದ ಸ್ಥಳದಲ್ಲಿ ಪ್ರತಿಕೂಲಕ ಆಗಬಹುದು. ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಮಾತಿನ ಮೇಲೆ, ಮಾತಿನ ಒಂದು ಧಾಟಿಯ ಮೇಲೆ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ. ಇನ್ನು ಮತ್ತು ಇದು ನಿಮಗೆ ಕೆಲಸದಲ್ಲಿ ಕೆಲವು ರೀತಿಯ ತೊಂದರೆಗಳನ್ನು ಕೂಡ ಆಗುವಂತಹ ಕಾರಣಗಳಾಗ್ತದೆ ಈ ರೀತಿಯಾಗಿ. ಹಾಗಾಗಿ ಇನ್ನು ವೃತ್ತಿಯ ಜೀವನದಲ್ಲಿ ಯಶಸ್ಸುನ ಒಂದು ಸಾಧ್ಯತೆಗಳು ತುಂಬ ಏನು ಪ್ರಕಾಶಮಾನವಾಗಿರುವಂಥದ್ದು ಮತ್ತು ನಿಮ್ಮ ವ್ಯವಹಾರದಲ್ಲಿ ಉತ್ತಮ ಪ್ರಗತಿ ಅನ್ನುವಂಥದ್ದು ಇರ್ತದೆ. ಈ ರೀತಿಯಾಗಿ ನಿಮಗೆ ಬಹಳಷ್ಟು ವ್ಯಾಪಾರದಲ್ಲಿ ಪ್ರಗತಿಯನ್ನು ನೋಡುತ್ತಾ ಹೋಗ್ತೀರಿ. ಇನ್ನು ಮುಂದೆ ಗುರು ಕೂಡ ನಿಮಗೆ ಆರನೆಯ ಸ್ಥಾನದಲ್ಲಿರುವುದರಿಂದಾಗಿ ಒಳ್ಳೆಯ ರೀತಿಯಾದಂಥ ಆರ್ಥಿಕ ಪರಿಸ್ಥಿತಿಯನ್ನು ನೀಡ್ತಾ ಹೋಗ್ತಾನೆ. ಇನ್ನು ನೀವು ವಿದ್ಯಾರ್ಥಿಗಳಾಗಿರುವಂಥವರಾಗಿದ್ದರೆ ಈ ತಿಂಗಳು ನಿಮಗೆ ಬಹಳಷ್ಟು ಉತ್ತಮವಾಗಿರುವಂಥದ್ದು. ಆರಂಭದಲ್ಲಿ ಅನುಕೂಲಕರವಾದಂಥ ಫಲಿತಾಂಶವನ್ನು ನೀಡುತ್ತದೆ. ಆ ರೀತಿಯಾದಂತಹ ಸಾಧ್ಯತೆಗಳಿರೋದ್ರಿಂದಾಗಿ ಈ ತಿಂಗಳು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂಥ ಫಲಿತಾಂಶ ನೀಡುವಂಥ ತಿಂಗಳಾಗಿದೆ. ಇನ್ನು ಈ ತಿಂಗಳು ಕುಟುಂಬದಲ್ಲಿ ನೀವು ನೋಡುವಂಥದ್ದಾದ್ರೆ ಕುಟುಂಬ ಜೀವನದಲ್ಲಿ ಸ್ವಲ್ಪ ದುರ್ಬಲವಾಗಿರ್ತದೆ. ನಾಲ್ಕನೇ ಮನೆಯಲ್ಲಿ ರಾಹು ಮಂಗಳರು ಅಂಗಾರಕ ದೋಷವನ್ನು ಉಂಟು ಮಾಡ್ತಾರೆ. ಇತರ ಗ್ರಹಗಳ ಜೊತೆಗೆ ಬುಧನ ಉಪಸ್ಥಿತಿ ಇರೋದ್ರಿಂದಾಗಿ ಮತ್ತು ಇದು ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ಸಾಮರಸ್ಯದ ಕೊರತೆಯನ್ನು ಉಂಟು ಮಾಡ್ತದೆ. ನಾವು ಪ್ರೀತಿಯ ಸಂಬಂಧದಲ್ಲಿರುವಂಥ ಜನರ ಬಗ್ಗೆ ಮಾತನಾಡಿದ್ರೆ ತಿಂಗಳ ಆರಂಭವು ಸ್ಥಳೀಯರಿಗೆ ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಆರನೆಯ ಮನೆಯಲ್ಲಿ ಶುಕ್ರನ ಉಪಸ್ಥಿತಿಯೊಂದಿಗೆ ಪ್ರೇಮ ಸಂಬಂಧದಲ್ಲಿ ಏನು ಇರುವಂತಹವರು ಭಾವಪ್ರಧಾನತೆ ಮತ್ತು ಏಕತೆ ಇರುವಂಥದ್ದು ಮತ್ತು ಸಂಬಂಧದಲ್ಲಿ ಪ್ರೀತಿ ಅನ್ನೋದು ತುಂಬಿರ್ತದೆ. ಬಹಳಷ್ಟು ಪ್ರೀತಿ ಜನರಿಗೂ ಕೂಡ ಅನುಕೂಲಕರವಾಗಿರುವಂಥದ್ದು.
ಇನ್ನು ಈ ಒಂದು ವೈವಾಹಿಕ ಜೀವನದಲ್ಲಿ ನೋಡುವಂಥದ್ದಾದರೆ ಈ ಜನರಿಗೂ ಕೂಡ ಸಮಯವು ತುಂಬ ಅನುಕೂಲಕರವಾಗಿರೋದ್ರಿಂದಾಗಿ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಜೀವನದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದಾಗ್ತದೆ. ಈ ತಿಂಗಳು ಬಹಳ ನಿಮಗೆ ಒಳ್ಳೆಯ ತಿಂಗಳಾಗಿರ್ತದೆ. ಇನ್ನು ಆರಂಭ ಅನ್ನುವಂಥದ್ದು ಕೂಡ ಈ ತಿಂಗಳ ಆರಂಭದಲ್ಲಿ ಸೂಕ್ತವಾಗಿರುವಂಥ ತಿಂಗಳಿನಲ್ಲಿ ಆರ್ಥಿಕ ಲಾಭಗಳನ್ನು, ಉತ್ತಮ ಅವಕಾಶಗಳನ್ನು ಗಳಿಸ್ತೀರಿ. ಆರೋಗ್ಯದ ದೃಷ್ಟಿಕೋನದಿಂದ ನೋಡುವಂಥದ್ದಾದರೆ ತಿಂಗಳಲ್ಲಿ ಒಂದು ಸ್ವಲ್ಪ ದುರ್ಬಲವಾಗಿರುವಂಥದ್ದು. ಜಾತಕದ ಅಧಿಪತಿ ಗುರು ರೋಗದ ಮನೆಯ ಮೇಲೆ ಆರನೆಯ ಮನೆಯಲ್ಲಿ ಇಡೀ ತಿಂಗಳು ಇರ್ತಾನೆ ಮತ್ತು ಇದು ದುರ್ಬಲ ಆರೋಗ್ಯವನ್ನು ಉಂಟು ಮಾಡುವಂಥದ್ದಾಗ್ತದೆ. ಇನ್ನು ಪರಿಹಾರ, ಪ್ರತಿದಿನ ನೀವು ಸೂರ್ಯದೇವರಿಗೆ ಅರ್ಘ್ಯವನ್ನು ಸಮರ್ಪಿಸೋದ್ರಿಂದಾಗಿ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಾಗುತ್ತೆ, ನೀವು ಅಂದ್ಕೊಂಡಂಥ ಕೆಲಸಗಳು ಕೂಡ ಸುಸೂತ್ರವಾಗುತ್ತೆ. ಈ ವಿಧವಾಗಿದ್ದು ಧನುಸ್ಸು ರಾಶಿಯವರ ಒಂದು ಮೇ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.